Bye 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 bye. Hi hello ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಹೆಂಗಿದ್ರಿ ಎಲ್ಲರೂ ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಬ್ಯಾಸಿಗೆ ಒಳಗೆ ಸದ್ಯಕ್ಕೆ ಚಾ ಬೇಕು. ಹಾಗೆ ಇವಾಗ ಮಳೆಗಾಲ ಅದ, ಮಳೆಗಾಲ ಇದ್ರು ಸದ್ಯಕ್ಕೆ ಮಳೆ ಬರಲಾಗ್ಯದ ನಮ್ಮ ಉತ್ತರ ಕರ್ನಾಟಕ ಒಳಗೆ. ನೋಡ್ರಿ, ಮಳೆಗಾಲ ಇದ್ರು ಇಟ್ಟು ಬಿಸಿಲಾಗ್ಯದ. ಈಗ ಹತ್ತು ಹನ್ನೊಂದು ಆಗ್ಯದ ಟೈಮ. ಅದಕ್ಕೆ ನಾವು ನಮ್ಮ ದೋಸ್ತರು ಇವತ್ತ ಕಲಬುರಗಿ ಜಿಲ್ಲೆಯಲ್ಲಿ ಬರುವಂಥ ಒಂದು ಸುಪ್ರಸಿದ್ಧ ವಾಟರ್ ಫಾಲ್ಸ್ ಹೊಂಟಿವಿ. ನಿಮ್ಗ ತೋರಿಸ್ತೀವತ್ತ ಬರ್ರಿ. ನೋಡ್ರಿ, ನಾವೇ ಅಷ್ಟೇ ಅಲ್ಲ, ಸುತ್ತಮುತ್ತ ಸಿಕ್ಕಾಪಟ್ಟಿ ಮಂದಿನೂ ಬರ್ತದ. ನೀವು ಕೂಡ ಒಂದ್ಸಲ ಬಂದು ವಿಸಿಟ್ ಮಾಡ್ರಿ, ಮಸ್ತ್ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ನೋಡ್ರಿ, ಒಳಗಡೆ ಹಂಗೆ ಹೊಂಟಿದ್ದೆ, ನಮ್ಮ ನಬಿ ಅಣ್ಣ ಕರ್ದ ಟಿಕೆಟ್ ತೊಗೋಬೇಕಂತ. ಇಲ್ಲಿ ಟಿಕೆಟ್ ಎಷ್ಟದ ಗೊತ್ತಿಲ್ಲ, ಇನ್ನ ಹೋಗಿ ಟಿಕೆಟ್ ಎಷ್ಟದ ಅಂತೇಳಿ ತಿಳಿಸ್ತೀನಿ. ಇದೊಂದು ಚಸ್ಮಾ ತೊಗೊಂಡು ನಿನ್ನೆಗ. ಈ ಚಸ್ಮಾ ನೋಡಿದ್ರ ನಮ್ಮ ದೋಸ್ತರು ಈಗ ಮಾತಾಡಕತ್ತಾರ, ಈ ಥರ ಶಾಲ ಸನ್ಮಾನ ಮಾಡತ್ತಾರ. ಈ ಒಂದು ಚಸ್ಮಾ ತೊಗೊಂಡಿನಲ್ಲ, ಚಸ್ಮಕ್ಕೆ ಏನಲ್ಲತ್ತಾರ ಅಂದ್ರೆ ಲಾರಿ ಗ್ಲಾಸ್ ಆಗ್ಯಾವ ಹೇಳತ್ತಾರ ಇವ್ರಿಬ್ರು. ಯಾಕಂದ್ರೆ ನಾವು ಲಾರಿ ಡ್ರೈವರೇ ಅದಲ್ಲ, ಅವ್ನಿಗೆ ಹಂಗೆ ಕಾಣಿಸ್ತಾವ. ನಿಮಗೆ ಹೆಂಗೆ ಕಾಣಿಸ್ತದ ಕಮೆಂಟ್ಸ್ ಮಾಡಿ. ಎಷ್ಟು ಒಬ್ಬ ಟಿಕೆಟ್? ಸಣ್ಣರಿಗೆ ಎರಡ್ನೂರ ಐವತ್ತು, ದೊಡ್ಡವ್ರಿಗೆ ಮುನ್ನೂರ ಐವತ್ತು. ಊಟ ಗೀಟ ಏನಿಲ್ಲ, ಕ್ಯಾಂಟೀನ್ ಮಾಡೋಣ. ನೋಡ್ರಿ, ನಿಮ್ಮೆಲ್ಲ ಡ್ರೆಸ್ಗಳೆಲ್ಲ ಹಾಕ್ಲಾಕ ಈ ಥರ ಲಾಕರ್ ಕೊಟ್ಟಾರ. ಅಂದ್ರೆ ನೀವೆಲ್ಲ ಡ್ರೆಸ್ ಗೀಸ್ ಎಲ್ಲ ತಗೊಂಬಂದ್ರು ಲಾಕರ್ನ ಸೇಫಾಗಿ ಇಡ್ಬೋದು. ಆ ಒಂದು ವ್ಯವಸ್ಥೆ ಮಾಡ್ಯಾರ, ಭಾರಿ ಚೆನ್ನಾಗೈತೆ ಅದು ವ್ಯವಸ್ಥೆ. ಅಣ್ಣ ಹೆಂಗ ಅನಸ್ಲತ್ತದ? ಏ ತಕೊಟ್ಟು ನೋಡ್ರಿ, ಇದು ರೈನ್ ಡ್ಯಾನ್ಸ್. ಎಲ್ಲಿ ಕಾಣಲ್ಲ ಕ್ಯಾಮ್ರಾ, ನೀರು ಬಿದ್ದು ಅಡ್ಜಸ್ಟ್ ಮಾಡ್ಕೊರಿ. ಕಿಲ್ಲಿ ಒಂದ್ಸಲ ಜರ್ದ್ ಬರ್ತೀವಂತ ಬರ್ರಿ. ನೋಡ್ರಿ, ಕಿಲ್ಲಿ ಬಂದು ಮ್ಯಾಗ ಬಂದೇವಿ ಜರಿಲಾಕ. ಜಾರೋ ಬಂಡಿ ಅದ, ಸಣ್ಣಗಿದ್ದಾಗ ಆಡಿದ್ದೆವು. ಅವ್ರಿಬ್ರು ಹೊಂಟಾರ, ಈಗ ನಾವು ಹೋಗ್ತೀವಿ. ಅಂಜಿಕ್ ಅಂಜಿಕ್ ಬರತ್ತದ. ನಬಿ ಹೋದ್ನಪ್ಪ ಅಂತಂತು ಹೆಂಗ್ ಗೊತ್ತ ನೋಡ್ರಿ. ಅಣ್ಣ.
ಕಡೆ ನಗ್ನ ಬರ್ತಾನೆ.
ಏ ಹೋಲಿ ಹೋಲಿ ಇನ್ನೊಂದ್ಸಲ.
ಅಯ್ಯೋ ಅಂಜಿಕ್ ಬರ್ಲ ನೋಡು.
ಹಾಂ ಹೋಲಿ ಹೋಲಿ
ಏ
ಹೋಲಿ ಹೋಲಿ. ಸ್ಟೇಟ್ ಮಾಡಕ್ ಹೋಗು.
ನೋಡ್ರಿ ಎಲ್ಲ ದೊಡ್ಡ ಮಂದಿ ಸಿಕ್ಕಾಪಟ್ಟೆ ಅಂಜಿಕ್ ಬರ್ಲತ್ತದ.
ಹ್ಞೂ
ಆ ಜಗತ್ನ್ಯಾಗ ಯಾರು ಅಂಜಲ್ಲ ಅಂತ ನಾವ್ ಅಂಜಲತ್ತೀವಿ ನೋಡ್ರಿ.
ನೀ ಸೈಡ್ ಸೈಡ್ ಸೈಡ್.
ಹುಡುಗಿಯರ್ ಮುಖಕ್ಕೆ ಹೊಂಟ್ರ ನಮಗ ಅಂಜಿಕ್ ಬರ್ಲತ್ತ. ನಾವಲ್ಲಪ್ಪ. ಬೈ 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 by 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 by
ಹಂಚಿಗೆ ಬರ್ತಪ್ಪ.
ನಾವಲ್ಲಪ್ಪ. ಏ
ಏ ನೀವು ಹೋಗ.
ಏ ಅಣ್ಣ ಏನಂತ
ಯಾವ
ಅಣ್ಣ ನೀನ್ ಹೋಗು. ಏ ಅಣ್ಣ ನೀನು ನೋಡ್ರಿ ಎಲ್ಲ ದೊಡ್ಡ ಮಂದಿ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತೀವಿ. ಸದ್ದ ಕೆಳಗಿನ ಮ್ಯಾಲ ಮ್ಯಾಲಿನ ಕೆಳಗ ಜಿಗದೆ ಆಡತ್ತೀವಿ, ಓಡಾಡತ್ತೀವಿ.
ಮ್ಯಾಗ ಬಾ.
ಈಗ ಅಲ್ಲಿ ರೌಂಡ್ ಅದ, ಆ ರೌಂಡ್ ಒಂದ್ ಹೋಗ್ಬೇಕಂತೇಳಿ ಮ್ಯಾಗ ಹೊಂಟಿವಿ. ಅಣ್ಣ ನೋಡಿ ಬಡ್ದಾಡ ಒಂದ್ ಹೋದ ಚೀರ್ಬ್ಯಾಡ್ರು ಇದು ಪೂರಾ ಮ್ಯಾಗ ಬಂದ್ಬಿಟ್ಟಿವಿ.
ನೀ ಮುತ್ತ ಹೋಗ್ತೀನಿ ಅಜ್ಜಿ ಮುತ್ತ ಹೋಗ್ತೀನಿ.
ಹಾ ಏ ಲಾಲ್ ಸಾಬ, ಏ ಲಾಲ್ ಸಾಬ ಸರಿ.
ಹೋರಿ ಹೋರಿ ಹೋರಿ.
Yeah, I'll meet you on the dance floor. Can you meet me on the dance floor? Yeah, I see you on the dance floor. Can you meet me on the dance floor? 'Cause I wanna dance.
ನಮಸ್ಕಾರ ರೀ. ನೋಡ್ರಿ, ನಾವು ಎಲ್ಲ ನಮ್ಮ ದೋಸ್ತರು ಸೇರಿ ಎಂದೂ ಇರ್ಲಾರ್ದ ಇವತ್ತು ವಾಟರ್ ಪಾರ್ಕ್ ಬಂದೀವಿ. ಇದೇ ನಮ್ಗೆ ಹೊಸದ್. ಯಾಕಂದ್ರೆ ಹಳ್ಳಿಗಾಡದ ನಾವು ಈ ಜನ ಬಾಯಾಗ ಈಸಾಡಿದ ಮಂದಿ, ಬಾಯಿ ಹಳ್ಳು ಕೆರೆಯು ತೋತಿದ್ದೆವು. ಇವತ್ತು ನೋಡ್ರಿ, ಎಲ್ಲ ನೋಡಿ ಒಂದ್ ಟೈಪ್ ಒಂದ್ ಟೈಪ್ ಗಾಬರಿ ಆಗ್ಬಿಟ್ಟದ, ಏನು ಸ್ವರ್ಗನ ಅನ್ಸ್ಲಾತ.
ಕೆನಲ ಕೆನಲ ದೊಡ್ಡ ಕೆನಲ್ದಾಗ
ನೋಡ್ರಿ, ನೀವು ಬರ್ರಿ, ಏನದ ಗಳಿಸಿಟ್ಟು ಒಂದಿನ ಸಾಯದೇ ಅದ. ಎಲ್ಲ ಇದ್ದ ದಿನ ಚಂದ ಉಂಡು ತಿಂದು ಇಂಥ ವಾಟರ್ ಪಾರ್ಕ್ನಾಗ ಆರಾಡಿ ಜಿಗಿದಾಡಿ ಒದ್ದಾಡಿ ಜಿಗಿದಾಡಿ ಸತ್ತು ಹೋಗದ.
ಹಾ ಇಂಥ ಬಿದ್ದು ಅಡ್ಡಾಡಿ
ನೋಡ್ರಿ, ನಿಮ್ ಇಷ್ಟ ನೋಡ್ರಿ. ಯಾಕಂದ್ರೆ ಮತ್ತೆ ಆಮೇಲೆ ಈ ಸದ್ ನೋಡ್ರಿ, ಹೇಳೋರ್ ಸಿಗಲ್ಲ, ಹೇಳೋರ್ ಕಮ್ಮಿ. ಅದಕ್ಕೆ ನಾವ್ ಹೇಳತ್ತೀವಿ, ನಿಮ್ ಇಷ್ಟ ನೋಡ್ರಿ.
ಹಾ
ವಾಟರ್ ಪಾರ್ಕ್ ಬರ್ರಿ ಒಂದಿನ, ನೋಡ್ಬೇಕಾದ್ರೆ ತೋರಿಸ್ತಾನ ಇರ್ತಾನ ನೋಡ್ರಿ. ಒಂದಿನ ಏನಾಗಲ್ರಿ, ಏನ್ ಮುನ್ನೂರ ಐವತ್ತು ರೂಪಾಯಿ ಆ ಒಂದ್ ಹೊತ್ತು ಏನಂತಾರ, ಒಂದಿನ ಕೂಲಿ ಹೋಗ್ಬೋದು ಮುಟ್ತದ್ರ ಏನದ್ರಿ. ನೋಡ್ರಿ, ಎಲ್ಲ ಚಂದಾಗಿ ಬರ್ರಿ.
ಬರೇ ಜೀವನ ಪೂರ್ತ ದುಡ್ದು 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 ಅದಕ್ಕೆ ಫ್ಯಾನಿನ ಗಾಳಿ ಕೂತು ಗಡಿಗೆ
ದುಡು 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 ಇಟ್ಟು ಹೋಗ್ಬೇಡ್ರಿ. ಆ ಗಡಿಗ್ಯಾಗ ಹಾಕಿ ಬರ್ರಿ ಅಂತಲ್ಲಿ ಹಾರಾಡ್ರಿ.
ಆರ್ಯಾಡಿ ಜಿಗದಾಡಿ ಒಂದಿನ ಹೋಗ್ಬಿಡೋದು.
'Cause I wanna dance, I wanna dance, I wanna dance, I wanna dance. 'Cause I wanna dance, I wanna dance, I wanna dance. Can you meet me on the, meet me on the dance? I wanna dance, I wanna dance, I wanna dance. 'Cause I wanna dance, I wanna dance, I wanna dance, I wanna dance. 'Cause I wanna dance. Yeah, I'll meet you on the dance floor.
ಹೇಳ್ರಿ, ಆಯ್ ಮಾಡ್ರಿ. ನೋಡ್ರಿ, ಎಲ್ಲ ದೊಡ್ಡ ಮಂದಿ ಬೆಳಗ್ಗೆನೆ ಬಂದಿದ್ವಿ ನಾವು ಹನ್ನೊಂದು ಗಂಟೆಗೆ, ಇವಾಗ ಐದು ಗಂಟೆ ಆಗ್ಯದ. ಅಂದ್ರೂ ಭೀ ಯಾವುದು ರೆಸ್ಟ್ರಿಕ್ಷನ್ ಇಲ್ಲ. ನೀವು ಆರಾಮ ಫ್ಯಾಮ್ಲಿ ಜೊತೆ ಆಗಲಿ, ಫ್ರೆಂಡ್ಸ್ ಜೊತೆ ಆಗಲಿ, ನಿಮ್ಮ ಲವರ್ಸ್ಗಳ ಜೊತೆ ಆಗಲಿ, ನೀವು ಲವರ್ ಲವ್ ಬರ್ಡ್ಸ್ ಆಗಿದ್ರಂದ್ರೆ ನೀವು ಕೂಡ ಬರ್ಬೋದು. ಅತ್ಯಂತ ಸೇಫ್ಟಿ ಅದ ಮತ್ತು ಕಮ್ಮಿ ರೇಟ್ನ್ಯಾಗ. ಇಲ್ಲೇ ಹತ್ರದ ಕಲಬುರಗಿಲಿಂದ ಹದಿನೈದು ಕಿಲೋಮೀಟ್ರ್ ಆಗ್ತದ. ಆರಾಮ್ಸೆ ಬಂದು ಒನ್ ಡೇ ನೀವು ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ದೋಸ್ತರ ಜೊತೆ ಬರ್ರಿ ಅಂದಾಗ ಸ್ವಲ್ಪ ಮಜಾ ಇರ್ತದ. ಇಷ್ಟು ತನ ನಾವು ಚಂತನ ಆಡಿ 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 ಆಡಿ
ಮಮ್ಮಿ, ನಾ Gulbarga water park ಬಂದೀವಿ.
ಹೇಳ್ರಿ ಬೈ.
ನಾವಿವತ್ತು ಫುಲ್ ಬರ್ಬೇಕಂತ ಪ್ಲ್ಯಾನಿಂಗ್ ಇರಲಿಲ್ಲ, ಬಟ್ ಸುಮ್ ಬರಂಗ್ ಬಂದೀವಿ ಗುಲ್ಬರ್ಗ ಊಟ ಗುಡಿಗೆ. ಅದಕ್ಕೆ ಇಲ್ಲೊಂದು ಅದಂತ ಹೇಳಿದ್ರು ಮಂದಿ, ಬಟ್ ಫುಲ್ ಎಂಜಾಯ್ಮೆಂಟ್ ಬಂದೆ. ಸುಮ್ ಬರಬೇಡ ಬಂದ್ರು ಭೀ ಫುಲ್ ಸಖತ್ ಎಂಜಾಯ್ಮೆಂಟ್ ಆಗಿದೆ.
ಅಣ್ಣ ಕಮ್ಮಿ ರೇಟ್ನ್ಯಾಗ ಮಸ್ತ್ ಅದಲ್ಲ ಅಣ್ಣ?
ಏ ಮಸ್ತ.
ಸಸ್ತಾ ಮಾಲ್ ಮಸ್ತ್ ರೇಟ್ ಇದ್ದಂಗೆ ಇದು.
ಹಾಂ
ಸಸ್ತಾ ಮಾಲ್ ಮಸ್ತ್ ರೇಟ್.
Wanna dance, wanna dance. Can you meet me on the, meet me on the?
ಬಾ ನೋಡ್ರಿ, ನಾವು ಸಣ್ಣರಿದ್ದ ಹಿಂಗೆ ಆಡ್ತಿದ್ದೆವು. ಇವಾಗ
ಈಗ ದೊಡ್ಡವಾಗೇನ ಆದ್ರೂ ಆಡ್ಲತನ.
ಈಗ ಕಚ್ ವಯಸ್ಸಾಗ್ಯದಂದ್ರು ಆಳತ್ತಿ. ಮಾಲಕ್ ಮಾಲಕ್ ನೋಡೋದಂದ್ರೆ ಬೈತಾನೇನೋ ಗೊತ್ತಿಲ್ಲ. ಆದ್ರೆ ಇದು ಸಣ್ಣಗಿದ್ದಾಗ ಆಡಿದ್ದೆವು, ಅದು ಸ್ವಲ್ಪ ನೆನಪಾಯ್ತು, ಅದಕ್ಕೆ ಕುಂತೀವಿ. ಮಾಲಕ್ರ ನೋಡಿದ್ರಂದ್ರೆ ಭಯಕ್ಕೆ ಹೋಗ್ಬೇಡ್ರಿಪ್ಪ ಯಪ್ಪ. ನೋಡ್ರಿ, ಆ ಈಶಾಡಿ ಆ ಆಟಗೆಲ್ಲ ಆಟ ಆಡಿ ದಮ್ಗಟ್ಟಿ ಎಲ್ಲ ಸುಸ್ತಾಗಿರ್ತದ, ಹಸು ಆಗಿರ್ತದ. ಹಸು ಆದ್ರೂ ಬಿ ಇಲ್ಲೆಲ್ಲ ಸುತ್ತಮುತ್ತ ಯಾವುದೇ ಹೋಟೆಲ್ಗಳಿಲ್ಲ, ಅವ್ರದ್ದೇ ಆದಂಥ ಒಂದು ಕ್ಯಾಂಟೀನ್ ಐತಿ. ಕ್ಯಾಂಟೀನ್ ವ್ಯವಸ್ಥೆ, ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ. ಅನ್ನಾರು ತೋರಿಸ್ತೀನಿ.
ಸರ್, ನಾ ಇಲ್ರಿ.
ಇವತ್ತು ರೈಸ್, ಕಾಂದಾ ಬಜ್ಜಿ, ಮಿರ್ಚಿ ಬಜ್ಜಿ, ಪೂರಿ.
ಹ್ಞೂ ಹ್ಞೂ
ಯಾವಾಗ ಬಂದ್ರೆ ಭೀ ಸಿಗ್ತದ್ರಿ ಎಷ್ಟು?
Any time order ಕೊಟ್ಟ ಮೇಲೆ half an hour
Any time
time ರೀ, ಟೈಮ್ ಏನು
ಆರ್ಡ್ರ್ ಕೊಡ್ಬೇಕು ನನಗೆ.
half an hour order ಕೊಡ್ಬೇಕ್ರಿ.
ಹಾಫ್ ಆನ್ ಅವರ್ ಮುಂಚೆ ಆರ್ಡರ್ ಕೊಡಬೇಕು. ಆರ್ಡ್ರ್ ಕೊಟ್ಟ ಮೇಲೆ ನಂತರ
ಟೈಮ್?
ಟ್ವೆಂಟಿ ಫೋರ್ ಅವರ್ ಅಂತಾರಲ್ಲ.
ಟ್ವೆಂಟಿ ಫೋರ್ ಅವರ್ಸ್ ಚಾಲು.
ನೋಡ್ರಿ, ಈ ಕ್ಯಾಂಟೀನ್ದಾಗ ಇಷ್ಟೆಲ್ಲ ಐಟಮ್ಗಳು ಸಿಗ್ತಾವ, ಆರಾಮಾಗಿ ಊಟ ಗೀಟ ಮಾಡ್ಕೋಬೋದು. ಬಟ್ ನೀವೆಲ್ಲ ಅಲ್ಲಿ ಈಸಾಡೋ ಹೊತ್ತಿಗೆ ಒಂದು ಅರ್ಧ ತಾಸು ಮುಂಚೆನೇ ಬಂದು ಆರ್ಡ್ರ್ ಕೊಡ್ಬೇಕಿಲ್ಲಿ, ಅಂದಾಗ ಅವ್ರಿಗೂ ಮಾಡ್ಲಕ್ಕೆ ಅನುಕೂಲ ಆಗ್ತದ. ಅರ್ಧ ತಾಸು ಆದ್ಮೇಲೆ ಸ್ವಲ್ಪ ವೇಟ್ ಮಾಡಿ ಆಮೇಲೆ ನಿಮ್ಮ ನಿಮ್ಮ ಆರ್ಡರ್ ತೊಗೊಂಡು ಆರಾಮಾಗಿ ಕುಂತು ತಿಂದು ಉಂಡು ಹೋಗ್ಬೋದು. ನೋಡ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ take care, tata, bye bye. ಚಾಲು ಮಾಡು, ಹೇ ಗಾಡಿ ಚಾಲು ಮಾಡು, ಮತ್ತೆ ಬರ್ತೀವಿ.
ಹೋಪ.
ಟಾಟಾ, ಬಾಯ್.
ಬಾಯ್ suprabhat. Suprabhat.